ನರಕ ಚತುರ್ದಶಿ ಬಗ್ಗೆ ಒಂದು ಮಾತು. ನರಕಾಸುರನು ಅತ್ಯಂತ ದುಷ್ಟ ರಾಕ್ಷಸನಾಗಿದ್ದು, ಆತನ ಸಂಹಾರ ನೆನಪಿಗಾಗಿ ನರಕ ಚತುರ್ದಶಿಯನ್ನು ಆಚರಿಸಲಾಗುತ್ತದೆ. ದಂತಕಥೆಯ ಪ್ರಕಾರ ಕೃಷ್ಣನು ಪತ್ನಿ ಸತ್ಯಭಾಮೆಯ ಜೊತೆ ನರಕಾಸುರನನ್ನು ಸಂಹರಿಸಿ ಅವನು ಅಪಹರಿಸಿದ್ದ ಹೆಣ್ಣು ಮಕ್ಕಳನ್ನು ರಕ್ಷಿಸಿದರು. ಈ ವಿಜಯದ ಸಂಕೇತವಾಗಿ ಸೂರ್ಯೋದಯಕ್ಕೂ ಮುಂಚಿತವಾಗಿ ಎಣ್ಣೆ ಸ್ನಾನ ಅಂದರೆ ಅಭ್ಯಂಗ ಸ್ನಾನ ಮಾಡುವುದು ಮತ್ತು ದೀಪಗಳನ್ನು ಬೆಳಗಿಸುವುದು ಈ ಹಬ್ಬದ ಪ್ರಮುಖ ಆಚರಣೆಗಳಾಗಿವೆ. ನರಕಾಸುರ ಭೂದೇವಿಯ ಮಗ. ಬೆಳೆದಂತೆ ಅವನು ಎಲ್ಲರನ್ನೂ ಪೀಡಿಸುತ್ತಾ ಅಧರ್ಮವನ್ನು ಹರಡಿದನು ಮತ್ತು ಸ್ವರ್ಗವನ್ನು ಆಳಬೇಕೆಂಬ ಆಸೆ ಹೊಂದಿದವನು. ದೇವತೆಗಳು ಅವನ ಉಪಟಳದಿಂದ ತೊಂದರೆಗೊಳಗಾಗಿ ವಿಷ್ಣುವಿನ ಮೊರೆ ಹೋದರು. ಆಗ ವಿಷ್ಣುವು ಕೃಷ್ಣಾವತಾರದಲ್ಲಿ ನರಕಾಸುರನನ್ನು ಸಂಹರಿಸಲು ನಿರ್ಧರಿಸಿದನು. ಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯ ಸಹಾಯದಿಂದ ನರಕಾಸುರನನ್ನು ಕೊಂದನು. ಈ ಸಂದರ್ಭದಲ್ಲಿ ಅವನು ಅಪಹರಿಸಿದ್ದ ಎಲ್ಲ ಹೆಣ್ಣು ಮಕ್ಕಳನ್ನು ರಕ್ಷಿಸಿದರು. ಈ ವಿಜಯದ ನಂತರ ಸತ್ಯಭಾಮೆ ಕೃಷ್ಣನಿಗೆ ಆರತಿ ಬೆಳಗಿ ಕೃತಜ್ಞತೆ ಸಲ್ಲಿಸಿದಳು. ಇದೇ ದಿನ ಭೂದೇವಿ ತನ್ನ ಮಗನ ಸಂಸ್ಮರಣಾರ್ಥವಾಗಿ ಜನರು ಸೂರ್ಯೋದಯಕ್ಕೂ ಮುಂಚಿತವಾಗಿ ಸ್ನಾನ ಮಾಡಬೇಕೆಂದು ವರ ಕೇಳಿದಳು. ಆದ್ದರಿಂದ ಈ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಸೂರ್ಯೋದಯಕ್ಕೂ ಮೊದಲು ಎಣ್ಣೆ ಮತ್ತು ಇತರ ವಸ್ತುಗಳನ್ನು ಬಳಸಿ ಸ್ನಾನ ಮಾಡುವುದು ಈ ಹಬ್ಬದ ಪ್ರಮುಖ ಆಚರಣೆಯಾಗಿದೆ. ಇದು ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಈ ದಿನವನ್ನು ಅಜ್ಞಾನವನ್ನು ತೊಲಗಿಸಿ ಜ್ಞಾನದ ಬೆಳಕನ್ನು ತರುವ ಸಂಕೇತವಾಗಿ ದೀಪ ಹಚ್ಚಿ ಆಚರಿಸಲಾಗುತ್ತದೆ. ಕೆಲವು ಪ್ರದೇಶಗಳಲ್ಲಿ ಪೂರ್ವಜರ ಆತ್ಮಗಳಿಗೆ ಶಾಂತಿ ಕೋರಿ ಸಂಜೆ ಯಮದೀಪವನ್ನು ಹಚ್ಚುವ ಸಂಪ್ರದಾಯವಿದೆ.